ಇಲ್ಲಿ ನಮ್ಮ ಮಕ್ಕಳು ಮರಿ ಮತ್ತು ನಮ್ಮ ಹೆಣ್ಮಕ್ಳು ಗಾಡಿಗಳೆಲ್ಲ ಓಡ್ಸೋಕೆ ಭಾಳ ತೊಂದರೆ ಆಗುತ್ತೆ. ಇವತ್ತು ಹೆಣ್ಮಕ್ಳು ಗಾಡಿ ಓಡಿಸ್ತಿದ್ರೆ ಏನೂ ಆಗೋದಿಲ್ಲ. ಗಂಡು ಮಕ್ಳು ಹೊರಗಡೆ ಹೋಗಿ ದುಡಿಯೋದ್ರಿಂದ ಹೆಣ್ಮಕ್ಳು ಓಡಿಸ್ಬೇಕು, ಮಕ್ಳು ಕರ್ಕೊಂಬರ್ಬೇಕು, ಶಾಪಿಂಗ್ ಹೋಗಬೇಕು, ಮತ್ತು ನಾವು ಮಾರ್ಕೆಟ್ಗೆ ಹೋಗ್ಬೇಕು ಎಲ್ಲರಿಂದ. ಮತ್ತು ಏಜ್ ಆಗಿರೋ ಪರ್ಸನ್ಸು ಅವರು ಎಲ್ಲ ಈಗ ರಿಟೈರ್ಡ್ ಆಗಿರೋರು ಪೊಲೀಸ್ ಇರೋದಿಲ್ಲ, ಅದರಿಂದ ಅವ್ರು ಓಡಾಡ್ಲಿಕ್ಕೆ ತುಂಬ ತೊಂದರೆ ಆಗುತ್ತೆ. ಕೆಸರಾಗಿತ್ತು. ಹೋದ ಸತಿ ನಾವು ಕೇಳಿಕೊಂಡು ಯಾರೋ ಕೇಳಿದ್ದಕ್ಕೆ ನಮಗೆ ಎಮ್ ಸ್ಯಾಂಡು ಮತ್ತು ಜಲ್ಲಿ ಹಾಕ್ಸ್ಕೊಟ್ರು ಮಿನಿಸ್ಟ್ರು. ಹಾಗಾಗಿ ಮಾಡಿದರು ಒಳ್ಳೆ ಕೆಲಸ. ನೀರಿನ ವ್ಯವಸ್ಥೆ ಕೊಟ್ಟಿದ್ದಾರೆ. ನಮ್ಗೀಗೇನು ಒಳಚರಂಡಿ ಒಂದು ಆಗಬೇಕಾಯ್ತು, ಒಂದು ರೋಡ್ ಆಗಬೇಕಾಗಿತ್ತು. ಈಗ ರೋಡ್ ಏನೋ ನಮ್ಮ ಅಲ್ಪ ಸ್ವಲ್ಪ ಕ ದುಡ್ಡುಗಳು ಹಾಕಿ ನಮ್ಮ ಇದರಿಂದ ನಾವು ಮಾಡ್ಕೊಂಡಿದ್ದೀವಿ. ಅವ್ರು ನೆಕ್ಸ್ಟ್ ಇನ್ನೂ ಚೆನ್ನಾಗಿ ನಮ್ಗೆ ಅಭಿವೃದ್ಧಿ ಮಾಡಿಕೊಡ್ಲಿ, ನಾವು ಅದನ್ನ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಯಾರ್ದು ನಾವು ರಾಜಕೀಯವಾಗಿ ಏನಿಲ್ಲ ಸರ್, ಅವ್ರು ಬಂದು ಸ್ಕೋಪ್ ತೊಗೊಂಡ್ರು. ಮಕ್ಕಳು ಹೆಣ್ಮಕ್ಳು ತಿಳುವಳಿಕೆ ಇರಲ್ಲ, ಅವ್ರಿಗೆ ಈ ಥರ ಹೇಳಿ ಈ ಥರ ಹೇಳಿದಾಗ ಅವ್ರು ಹೇಳಿ ಅವ್ರ ಹೆಣ್ಮಕ್ಳು ಸ್ವಂತ ಏನು ಹೇಳಿಲ್ಲ, ಏನೆಲ್ಲ ಎಜುಕೇಟೆಡ್ ಇಲ್ಲ, ಅಲ್ಪ ಸ್ವಲ್ಪ ಓದಿರೋರೆಲ್ಲ ಇರೋಲ್ಲಿರೋದು. ಹಾಗಾಗಿ ನಮ್ಗೇನು ತೊಂದರೆ ಇಲ್ಲ ಸರ್. ನಮ್ಮ ಮುಂದಿನ ನಮ್ಮ ಕೆಲಸ ನಮ್ಮ ಪ್ರತಿನಿಧಿಗಳು ಮತ್ತು ಎಲ್ಲ ನಮಗೆ ಎಲೆಕ್ಷನಲ್ಲಿ ತುಂಬ ಒಳ್ಳೆ ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ, ಅವ್ರು ನಮಗೆ ಸಹಕಾರ ಕೊಟ್ಟು ನಮಗೆ ನಮ್ಮ ಒಂದು ಏರಿಯಾ, ಇವನ್ ನೆಲಮಂಗಲ ಪೂರ್ತಿ, ನಾನು ನಮ್ಮ ಏರಿಯಾ ಒಂದೇ ವಜ್ರಳ್ಳಿ ಹೇಳಲ್ಲ, ಪೂರ್ತಿ ನಮಗೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ಕೊಡ್ಬೇಕು ಸರ್. ಅಲ್ಲ ಸರ್, ನಮ್ದು ಒಂದು ಮನೆ ನಾವು ಮಾಡ್ಕೊಡ್ಲಿಕ್ಕೆ ಭಾಳ ಕಷ್ಟ ಆಗುತ್ತೆ, ಒಂದು ಮನೆ ಕೆಲಸನ ಅಂಥದ್ದು ಇಡೀ ತಾಲೂಕಲ್ಲಿ ಅವ್ರು ಮಾಡಬೇಕು ಅಂದರೆ ಸ್ಟೆಪ್ ಬೈ ಸ್ಟೆಪ್ ಬರ್ತಾರೆ. ನಮಗೂ ಸ್ವಲ್ಪ ತಾಳ್ಮೆ ಬೇಕು. ನಾವು ಸ್ವಲ್ಪ ಈ ಮಕ್ಕಳು ಮರಿ ಏಜ್ ಲೆಕ್ಕ ಹಾಕಿ ನಾವು ಮಾಡ್ಕೊಂಡ್ವೇ ಹೊರತು ನಾವೇನು ದುರುದ್ದೇಶವಾಗಿ ಅವ್ರನ್ನ ಹೀಯಾಳಿಸ್ಬೇಕು ಅಥವಾ ಶಾಸಕನ ಹಿಮ್ಮೆಟ್ಟಿಸ್ಬೇಕು ಅಂತ ನಾವೆಷ್ಟು ದೊಡ್ಡವರಲ್ಲ ಸರ್. ನಾವೆಲ್ಲ ಒಂದು ಅಲ್ಪ ಇದ್ರು ಇರೋರು. ಹಾಗಾಗಿ ಅವ್ರು ನಮ್ಗೆ ಮೊನ್ನೆ ಹೋದ ವರ್ಷನೇ ನಮ್ಗೆ ಅವತ್ತು ಎಮ್ ಸ್ಯಾಂಡ್ ಎಲ್ಲ ಹಾಕ್ಕೊಟ್ರು. ಬ ಸ್ಕೂಲ್ ವ್ಯಾನ್ಗಳು ಹೋಗ್ತಾ ಇರಲಿಲ್ಲ ಪಕ್ಕದ ರೋಡಲ್ಲಿ. ಈ ಪಾಪ ನೂಕಿ ನೂಕಿ ಜನಗಳು ಪಬ್ಲಿಕ್ ಸಾಕಾಗೋದು ಅಂತಂದ್ರೆ ಅವ್ರು ಮಾಡಿಕೊಟ್ಟಿದ್ದಾರೆ. ನಾವು ಎಲ್ಲದೂ ಮಾಡೋಕ್ಕಾಗಲ್ಲ ಸರ್, ಅವರೂ ಪ್ರತಿಯೊಂದು ಮನೆಯೂ ಅವರು ಸ್ವಚ್ಛ ಮಾಡೋಕ್ಕಾಗಲ್ಲ. ನಾವುಗಳಾದವರು ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೋಬೇಕು.
ಪೊಲೀಸ್ ಲೇಔಟು ಇದು ಹಾಳಾಗಿತ್ತು, ಹಳ್ಳ ಹಳ್ಳ ಗುಂಡಿಗಳು ಬಿದ್ದಿತ್ತು, ಪೂರಾ ಸಮಸ್ಯೆಗಳಾಗಿತ್ತು. ನಾವು ಸರ್ ಆನಂದ್ ಸರ್ಗೆ ಹೇಳಿದಾಗ ನಾವೆಲ್ಲ ಸೇರಿ ಹಳ್ಳ ಗುಂಡಿಗಳು ಮುಚ್ಚಬೇಕು, ಏನಾದ್ರು ಒಂದು ಐಡಿಯಾ ಮಾಡೋಣ ಅಂತ ಕೇಳಿ ನಮ್ಮ ಆನಂದ್ ಸರ್ ಮತ್ತು ನಮ್ಮ ಏನು ಹದಿನೈದು ಮನೆ ಇದೆ ಎಲ್ಲರೂ ಮಾತಾಡ್ದು. ಒಂದು ನೋಡಿ ಎಮ್ ಸ್ಯಾಂಡ್ ಹೊಡೆದು ಸಮ ಮಾಡೋಣ ಅಂತ ಮಾಡ್ದು. ಅದು ಯಾಕೋ ಗುಂಡಿಗಳು ಕಲ್ಲುಗಳು ಜಾಸ್ತಿ ಆಯಿತು. ಹಾಗೆ ಎಲ್ಲ ಸರಿ ಕೂತ್ಕೊಂಡು ಮಾತಾಡಿ ಏನಾರ ಮಾಡಿ ನಾವೆಲ್ಲ ಇನ್ನೊಂದು ಸ್ವಲ್ಪ ಸ್ವಲ್ಪ ದುಡ್ಡುಗಳು ಹಾಕಿ ಏನಾದ್ರು ಮಾಡಿ ಕಾಂಕ್ರೀಟ್ ರೋಡ್ ಮಾಡೋಣ ಅಂತೇಳಿ ಒಬ್ರಿಗೊಬ್ಬರು ಮಾತಾಡಿಕೊಂಡು ಹಿಂದೆ ನಮ್ಮ ಜನಪ್ರಿಯ ಶಾಸಕರು, ಹಿಂದೆ ಇರೋ ನಮ್ಮ ಶಾಸಕರಿಗೆಲ್ಲರಿಗೂ ಮನವಿ ಕೊಟ್ಟಿದ್ದು.
ಅನುದಾನ ಬರಲಿ, ಖಂಡಿತ ಮಾಡಿಕೊಡ್ತೀವಿ ಗುರುಗಳೇ, ಖಂಡಿತ ನಿಮ್ಮ ಮೇಲೆ ಎಲ್ಲ ಆಯಿತು. ಕಾಂಕ್ರೀಟ್ ಎಲ್ಲ ಆಗ್ತಾಯಿತ್ತು. ಯಾರೋ ಮಾಧ್ಯಮದವ್ರು ಬಂದರು, ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಆಮೇಲೆ ಸರಿ ನಾವು ಏನು ಮಾಡ್ದೋ, ಇವತ್ತು ಮಾತಾಡ್ದಂಗೆ ಅವತ್ತು ಮಾತಾಡ್ದೋ. ಅವ್ರು ಮಾತು ನಾವು ಮಾತಾಡಿದ್ದೇ ಒಂದು, ಅದು ಆಗಿರೋದೇ ಒಂದು, ಅದು ಇಲ್ಲಿ ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ಜನಪ್ರಿಯ ಶಾಸಕರು, ಹರಿಕಾರ ಅಧಿಕಾರ ಕೆಲಸದ ಅಧಿಕಾರಿಗಳು ವಾಜನಹಳ್ಳಿ ರೋಡ್ ಮಾಡಿ ಮಾಡ್ತಾ ಇದ್ದಾರೆ, ನಮ್ಮ ರೋಡ್ಗೂ ಮಾಡಿಕೊಡ್ತೀವಿ ಅಂತ ಅರ್ಜಿ ಕೊಟ್ಟಿದ್ದೀವಿ. ಏನು ಕೆಲಸ ಇದ್ರೂ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಪ್ರತಿಯೊಂದು ಮೂಲ ಮೂಲೆಗೂ ಹಳ್ಳಿಗೂ ಪ್ರತಿಯೊಂದು ಕೆಲಸನೂ ಮಾಡ್ತಾ ಇದ್ದಾರೆ ಈಗಿನ ಶಾಸಕರು. ಅವ್ರ ಬಗ್ಗೆ ಎರಡು ಮಾತು ಹೇಳೋಕ್ಕೆ ನಾವು ಕೇವಲ ಹತ್ತು ವರ್ಷದ ಆಗೋ ಕೆಲಸ ಎರಡೂವರೆ ವರ್ಷದಲ್ಲಿ ಮುಗಿಸಿದ್ದಾರೆ. ಆದ್ದರಿಂದ ಹಿಂದೆ ಆಗಿರೋದೆಲ್ಲ ನಾವು ಸರಿ ಇಲ್ಲ. ಇನ್ನು ಉಳಿದಿದ್ದ ಕೆಲಸನಲ್ಲ, ನಾವೇನು ನಿಷ್ಠಾವಂತರಾಗಿ ನೀವು ನಮ್ಮ ಗಮನಕ್ಕೆ ತಂದು ಮತ್ತು ಇಲ್ಲಿರೋ ಎಲ್ಲರೂ ನಮ್ಮ ಶಾಸಕರ ಗಮನಕ್ಕೆ ಈ ಏನು ಮೋರಿಗಳಾಗಬೇಕು, ಮತ್ತು ಚರಂಡಿ ಕ್ಲೀನ್ ಮಾಡ್ತಾ ಇಲ್ಲ ಸರಿಯಾಗಿ, ಅದರಿಂದ ಇದು ಮೋರಿ ಸೈಡ್ ಮೋರಿಗಳಾಗಿ ನಮಗೆ ಅವರು ಅವ್ರಿಗೆ ನಮ್ಮ ನಾವು ಅನುಸರಿಸ್ಕೊಂಡೋಗಿ ಮುಂದೆ ನಾವೆಲ್ಲರೂ ಅಂತ ಕೊಟ್ಟಿದ್ದೀವಿ. ಅವರು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ನಮಗಿಲ್ಲಿ ಒಬ್ಬ ಒಬ್ಬರು ಏಜ್ಡ್ ಪರ್ಸನ್ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಸ್ಕಿಡ್ ಆಯಿತು, ಬೆನ್ನು ಇಂಜುರಿ ಆಯಿತು. ಹೀಗೆ ಬಿಟ್ಟರೆ ನಮಗೂ ಎಪ್ಪತ್ತೆರಡು ವರ್ಷ, ಅಪ್ಪಾಜಿಯವ್ರಿಗೆಲ್ಲ ವಯಸ್ಸಾಯ್ತಲ್ಲ, ನಾವೇನಾದ್ರು ಒಂದು ಪರಿಹಾರ ಕಂಡ್ಕೊಳ್ಳೋಣ, ಸರ್ಕಾರ ಬಂದ ಉಳಿದಿದ್ದ ಕೆಲಸ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವೆಲ್ಲರೂ ಸೇರಿ ಈ ಕೆಲಸ ಮಾಡಿದ್ದೀವಿ. ಇದು ನಾವು ಯಾರನ್ನೂ ಬಿಟ್ಟು ಮಾಡಿಲ್ಲ.
ಮತ್ತೆ ಯಾಕೆ ಸರ್ ಶಾಸಕರ ಮೇಲೆ ಆರೋಪಗಳು?
ಬೇಕಾದ್ರೆ ನಾನು ಮಾಡಿದ್ದೀನಿ ವಿಡಿಯೋ, ಈಗಲೂ ನೋಡಿ. ಈ ನಮ್ಮ ಏನು ಮೋರಿಗಳಿದಾವೋ ಶಾಸಕರ ಗಮನಕ್ಕೆ ತಂದು ಉಳಿದ ಕೆಲಸ ಮಾಡಿಕೊಡಿ ಅಂತ ಕೇಳಿದ್ದೀವಿ. ವಿನಃ ಶಾಸಕರ ಮೇಲೆ ನಾವು ಯಾವತ್ತೂ ದೂರೋದಿಲ್ಲ, ದೂರೋದು ಇಲ್ಲ. ಅವರೊಂಥರ ನನ್ನ ಮಗಳು ದೇವರಿದ್ದಂಗೆ, ಅವ್ರನ್ನ ಯಾಕೆ ನಾವು ದೂರನ? ಇವರು ವಿಡಿಯೋ ಮಾಡೋರು ತಿರ್ಚಿ ಮಾಡಿ ನಮಗೂ ಕೆಟ್ಟ ಹೆಸರು ತಂದರು ಸರ್ಕಾರಕ್ಕೆ. ಅದೆಲ್ಲ ಹೇಳೋದು ಬೇಡ ವಿಡಿಯೋ ಮುಂದೆ. ಅವರು ಅದರಲ್ಲಿ ನಾವ್ಯಾರೇ ಆಗಲಿ ಯಾರೂ ತಿ ಶಾಸಕರನ್ನ ಯಾರೂ ನಾವು ದೂಷಿಸ್ತಿಲ್ಲ, ದೂಷಿಸೋದು ಇಲ್ಲ. ಇನ್ನು ಮುಂದಿನ ಕೆಲಸನ ನೀವು ಎಲ್ಲರ ಗಮನಕ್ಕೆ ತಂದು ಉಳಿಕೆ ಕೆಲಸ ಮಾಡಿಕೊಡ್ಬೇಕೆಂದು ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅದು ಕೇಳೋದು ನೂರಕ್ಕೆ ನೂರು ಭಾಗ ಕಳ್ತಿಲ್ಲ. ಯಾವ ದೇವ್ರ ಬೇಕಾದ್ರೂ ಪ್ರಾಣ ಮಾಡ್ತೀವಿ. ಯಾರೋ ಬಂದ್ರಂತೆ, ನಾನು ಮನೇಲಿದ್ದೆ, ಯಾರೋ ಎಮ್ ಎಲ್ ಎ ಬಂದರು ಅಂದರು, ಯಾರೋ ಒಂದು ಹೋಗಿ ನೋಡಿದ್ರು ವಿಡಿಯೋದಲ್ಲಿ ಮಾಡ್ತಿದ್ರು. ಸರಿ, ಎಲ್ಲರೂ ಅವರು ಎಲ್ಲರೂ ಮಾತಾಡಿದ್ರು, ನಾನು ಮಾತಾಡಿದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನಾನು ಏನು ಕ್ರಮಬದ್ಧವಾಗಿ ಮಾತಾಡಿ ಈ ವಿಚಾರನ ಶಾಸಕರ ಗಮನಕ್ಕೆ ತಂದು ಮೋರಿ ಮತ್ತು ಉಳಿಕೆ ಕೆಲಸ ಮಾಡಿಕೊಡಿ, ಇದು ಶಾಸಕರ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳಿದಾಗ ಅದೆಲ್ಲ ಹೇಳ್ಬಾರ್ದು. ಆ ಥರ ನಾವು ಯಾವ ಕಾರಣಕ್ಕೂ ಕರೆಸಿಲ್ಲ. ಈಗಲೂ ನೀವು ನಿಮ್ಮನ್ನೂ ನಾವು ಕರೆಸಿಲ್ಲ. ನೀವು ಇದೇನಾಗಿದೆಯೋ ನೋಡೋಣ ಅಂತ ಬಂದಿದ್ದೀರಾ, ಅದಕ್ಕೋಸ್ಕರ ನಾವು ಏನು ಇದೆಯೋ ಅದನ್ನು ಮಾತಾಡ್ತಾ ಇದ್ದೀವಿ.
ಸರ್, ಎಲ್ಲಾ ಸರ್ ಎಲ್ಲಾ ಕೆಲಸ.
ಸುದ್ದಿ ಹರಿದಾಡ್ತಾ ಇದೆ ಒಂದು ವಾರದಿಂದ, ಕಳೆದ ಒಂದು ವಾರದಿಂದ. ಒಂದು ಯಾವುದೋ ಒಂದು ಮಾಧ್ಯಮ ತಾನೇ ತಾನಾಗಿ ಬಂದು ಇಲ್ಲಿ ಇರುವಂಥವ್ರನ್ನೆಲ್ಲ ಪ್ರಚೋದನೆ ಕೊಟ್ಟು ತನ್ನ ಒಂದು ರಾಜಕೀಯ ಒಂದು ಏನು ಒಂದು
ಟಿ ಆರ್ ಪಿಗಳು
ಟಿ ಆರ್ ಪಿ ಆಗಿರ್ಬೋದು, ತನ್ನ ಒಂದು ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಸೊ ಇಲ್ಲಿರುವಂಥ ನಾಗರಿಕರುಗಳನ್ನ ಬಲಿಪಶು ಮಾಡಿದ್ರು. ನಾವಿರೋರೆಲ್ಲ ಇಲ್ಲಿ ಅಫಿಷಿಯಲ್ಸೇ, ನಮ್ಗೆ ಯಾವುದೂ ಇಲ್ಲಿ ರಾಜಕೀಯ ಮಾಡಬೇಕು ರಾಜಕೀಯ ಮಾಡಬೇಕು ಅನ್ನೋಕ್ಕಂಥದ್ದು ಯಾವುದೂ ಉದ್ದೇಶ ಇಲ್ಲ. ಈಗ ಆಲ್ರೆಡಿ ನಾವು ರಸ್ತೆ ಮಾಡ್ಕೋಬೇಕು ಅಂತೇಳಿ ನಗರಸಭೆಗೆ ಒಂದು ಲೆಟರ್ನು ಕೂಡ ಕೊಟ್ಟಿದ್ದು, ಕಮಿಷನರ್ ಹತ್ರ ಕೂಡ ಅದಿದೆ. ಸೊ ಅವ್ರ ಹತ್ರ ಕೇಳ್ಕೊಂಡು ಇಲ್ಲ ಮಾಡೋಣ, ಯಾವ್ದಾದ್ರು ಒಂದು ಫಂಡ್ ಬರಲಿ ಮಾಡ್ಕೊಡೋಣ ಅಂತ ಆಶ್ವಾಸನೆ ಕೊಟ್ಟು ಇಲ್ಲಿರುವಂತಹ ಇವರು ಯಾರು ನಮ್ಮ ಹೆಚ್ಚುವರಿ ಶಾಸಕ
ಸದಸ್ಯರು.
ಅಂಜನ್.
ಸದಸ್ಯರಾದಂಥ ಆಂಜನಮೂರ್ತಿ ಅವ್ರ ಗಮನಕ್ಕೂ ಕೊಟ್ಟಿದ್ದು, ಅಧ್ಯಕ್ಷರಾಗಿರುವಂತಹ ಗಣೇಶ್ ಅಣ್ಣವ್ರಿಗೆ, ಉಪಾಧ್ಯಕ್ಷ ಆನಂದ್ ಸರಿಗೆ ಗೊತ್ತಿತ್ತು, ಕೆಂಪರಾಜ್ ಅವ್ರಿಗೆ ಗೊತ್ತಿತ್ತು, ಈಗ ಎಲ್ಲರಿಗೂ ಸ್ಥಳೀಯರಿಗೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಆಗಿತ್ತು. ಸೊ ಮಾಡೋಣ, ಫಂಡ್ ಬರ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಒನ್ ಬೈ ನೋಡಿ ವಾಜರಳ್ಳಿ ರಸ್ತೆ ಆಗ್ತಾ ಇದೆ, ಇಲ್ಲಿ ಇದು ಈ ರಸ್ತೆ ಮಾಡಿದ್ದಾರೆ, ಒನ್ ಬೈ ಒನ್ ಮಾಡ್ಕೊಡೋಣ ಅಂತ ಹೇಳ್ತಿದ್ರು. ಬಟ್ ಮೊನ್ನೆ ಒಂದು ಸಮಸ್ಯೆ ಏನಾಯ್ತು ಅಂದರೆ, ಇಮಿಡಿಯೇಟ್ಲಿ ಒಬ್ಬರಿಗೆ ಸ್ಪೈನಲ್ ಕಾರ್ಡ್ ಕಟ್ ಆಗಿದ್ದಕ್ಕೋಸ್ಕರ ಇದೇ ಥರ ವಯಸ್ಸಾಗಿರೋರು ಇದ್ದಾರೆ ಮಾಡ್ಕೋಬೇಕು ಅನ್ನೋಕ್ಕೋಸ್ಕರ ಉದ್ದೇಶದಿಂದ ಎಲ್ಲ ಸ್ವ ಇಚ್ಛೆಯಿಂದ ಮಾಡ್ಕೊಂಡ್ರು. ಇದರಲ್ಲಿ ನಾವು ಯಾವುದೇ ಒಂದು ಸ್ಥಳೀಯ ಆಡಳಿತವನ್ನು ದೂಷಿಸತಕ್ಕಂಥದ್ದು ಹೋಗೋದಿಲ್ಲ. ಮತ್ತೆ ಯಾವುದೇ ಇಲ್ಲಿ ರಾಜಕೀಯ ಅನ್ನಕ್ಕಂಥದ್ದು ತರಲೇಬಾರ್ದಾಗಿತ್ತು ಇಲ್ಲಿ. ಯಾಕಂದ್ರೆ ನಾವಿಲ್ಲಿ ಯಾರು ಎಲ್ಲ ಇರೋದು ಅಫಿಷಿಯಲ್ಸೇ ಇರೋದು, ಈ ಲೇಔಟ್ ಪೊಲೀಸ್ ಲೇಔಟ್ ಅಲ್ಲಿ ಇರೋದು ಅಫಿಷಿಯಲ್ಸ್. ಇಲ್ಲಿ ಬಂದಂಥದ್ದು ರಾಜಕೀಯ, ಅವರವರ ಬೇಳೆನ ಬೇಯಿಸ್ಕೊಳ್ಳೋಕೆ ಹೋಗಿ ನಮ್ಮನ್ನ ಬಲಿಪಶುಗಳು ಮಾಡ್ರು. ಇದರಲ್ಲಿ ನಮ್ಮ ಶಾಸಕರು ಕೂಡ ನಮಗೆ ತುಂಬಾ ಸಾಥ್ ಕೊಟ್ಟವ್ರೆ. ನಾವು ಅವತ್ತು ಹೇಳಿದೀವಿ, ವಿಡಿಯೋದಲ್ಲಿ ಬೇಕಾದ್ರೆ ನೀವು ಕ್ಯಾಪ್ಚರ್ ಮಾಡ್ಕೋಬಹುದು, ಅಭಿವೃದ್ಧಿ ಹರಿಕಾರ ಅಂತಾನೆ ಹೇಳಿದ್ದೇವೆ. ಸೊ ಎಲ್ಲ ಒಂದ್ ಕಡೆ ಆಗ್ತಾ ಇದೆ, ನಮ್ಗೆ ಆಗಿರಲಿಲ್ಲ ಅನ್ನಕ್ಕಂಥದ್ದು ಕೇಳ್ದೋ, ಅವ್ರು ಹೇಳಿದ್ರು, ಸ್ಪಂದನೆ ಮಾಡಿದ್ದಾರೆ, ಇನ್ನು ಮುಂದೆ ಮಾಡೋಣ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಯಾವುದೇ ರಾಜಕೀಯ ಪ್ರೇರಿತವಾಗಿಲ್ಲ, ಇದನ್ನ ನಾವು ಯಾರಿಗೂ ಎದುರ್ಕೊಂಡು ವಿಡಿಯೋನು ಮಾಡಿಸ್ತಾ ಇಲ್ಲ. ಪ್ರೇರಿತವಾಗಿ ನೀವೇ ಬಂದಿದ್ದೀರಾ, ರಸ್ತೆನ ಚೆಕ್ ಮಾಡ್ಬೇಕು ಏನಾಗಿದೆ ಅಂತ ಬಂದ್ರ ನೀವು ಕೇಳಿದ್ಕೆ ನಾವು ಉತ್ತರ ಕೊಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ಒಂದು ದುರುದ್ದೇಶ ಅನ್ನಕ್ಕಂಥದ್ದು ಅವರವ್ರ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನ ಬಲಿಪಶು ಮಾಡ್ರು. ನಾವು ಓಪನ್ ಆಗಿ ಕೇಳ್ತಾ ಇದೀವಿ ನಮ್ಮ ಮಾನ್ಯ ಎಮ್ ಎಲ್ ಎ ಸಾಹೇಬರಿಗೆ, ನಮ್ಮ ಒಂದು ನಾಗರಿಕರಿಂದ ಏನಾದರೂ ನಿಮಗೆ ಕುಂದುಕೊರತೆ ಸಮಸ್ಯೆಗಳಾಗಿದ್ರೆ ದಯವಿಟ್ಟು ನಮ್ಮ ಕಡೆಯಿಂದ ಒಂದು ಕ್ಷಮೆಯನ್ನು ಕೂಡ ನಾವು ಕೇಳ್ತೀವಿ. ಕ್ಷಮೆ ಕೇಳೋದ್ರಲ್ಲಿ ನಾವೇನು ಚಿಕ್ಕೋರಾಗೋದಿಲ್ಲ. ಸೊ ಅವರು ನಮ್ಮ ತಾಲೂಕಿನ ಪ್ರಥಮ ಪ್ರಜೆ, ಅವರಿಗೆ ನಾವು ಕೇಳೋದ್ರಲ್ಲಿ ಏನು ತೊಂದರೆ ಇಲ್ಲ. ಸೊ ಇದು ಈ ಒಂದು ಇಷ್ಟ ಆಗಿದೆ. ಮುಂದೆ ನಮಗೆ ಒಂದು ಒಳಚರಂಡಿ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ರಸ್ತೆ ಬೀದಿ ದೀಪಗಳು ಹಾಕಿಸ್ಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವು ಬದ್ಧವಾಗಿರ್ತೀವಿ ಸರ್.
ನಿಮ್ಮ ಹೆಸರು ಸರ್?
ಆನಂದ್.